ಲೇ ರಮೇಶ, ಮೊನ್ನೆ ಹೆಣ್ಣು ನೋಡಕ್ ಹೋಯ್ದಂತಲ್ಲೋ, ಏನೋ ಹೆಂಗೋ ಹುಡುಗಿ ಸಟ್ಟಾಯ್ತಾ? ಅಯ್ಯೋ ಸುಮ್ಮನಿರ್ಲ, ನಾವು ಸುಮ್ಮನೆ ನೋಡಕ್ ಹೋದ್ರೆ ನೀನು ಎಣ್ಣೆ ಸೆಟ್ ಆಯ್ತಾ ಅಂತ ಕೇಳ್ತಿಲ್ಲಲ್ಲ. ಈಗ ಹೋಗೋ ಹೋಗೋ ಎಲ್ಲ ಹುಡುಗಿಯರೆಲ್ಲನ ಹ್ಞೂ ಬರೋ ಗಂಡುಗಳೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ ಬೇಕು, ಗೌರ್ಮೆಂಟ್ ಲೆಕ್ಚರ್ಗಳೇ ಬೇಕು, ಮೇಸ್ಟ್ರುಗಳೇ ಬೇಕು ಅಂತ ಅಂತ ಅಂಬ ಕಾಲದಾಗೆ ನಮ್ಮಂಥ ರೈತರುಗಳಿಗೆಲ್ಲನ ಎಲ್ಲಿ ಹೋದ ತಕ್ಷಣ ಹುಡುಗಿಯರು ಒಪ್ಕೊಂತಾರೆ ಹೇಳಲ್ಲ ನೀನು ಸೀನಾ? ಹ್ಞೂ ಕಡ್ಲ ರಮೇಶ, ಸೀನಾ ಹೇಳೋದು ಕರೆಕ್ಟ್ ಕಣ್ಲ. ಆ ಅವ್ರ ಹೆಣ್ಮಕ್ಳು ಮಾತ್ರ ಹತ್ತನೇ ಕ್ಲಾಸ್ ಫೇಲಾಗಿ ಆಗ ಮನೆಯಾಗೆ ಕಸ ಗುಡ್ಸ್ಕೊಂಡು ಪಾತ್ರೆ ತೊಳ್ಕೊಂಡಿದ್ರು, ಆ ಬರೋ ಗಂಡುಗಳು ಮಾತ್ರ ಡಾಕ್ಟರು, ಇಂಜಿನಿಯರ್ಗಳು, ಆ ಮೇಸ್ಟ್ರುಗಳೇ ಆಗಿರಬೇಕು, ಗೌರ್ಮೆಂಟ್ ಕೆಲಸದಾಗಿರೋರಾಗಬೇಕು ಅಂತಂದಂತಾರೆ. ಅದೇ ರೈತರಂದ್ರೆ ಹ್ಞೂ ಸರಿ ನೋಡ್ತೀವಿ, ನಮ್ಮ ಹುಡುಗಿಗೆ ಇಷ್ಟ ಇಲ್ಲಂತೆ, ಇನ್ನು ನಮ್ಗೆ ಅದಾಗಿ ಬಂದಿಲ್ಲ ಇದಾಗಿ ಬಂದಿಲ್ಲ ಅಂತಂದ್ಬಿಟ್ಟು ಹಿಂಗೆ ಸುಮ್ಮನೆ ಕಂತೆ ಪುರಾಣಗಳನ್ನ ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ಹಿಂಗೇನೆ ಸ್ವಲ್ಪ ಈಗ ಏನಂದ್ರೆ ಹೆಣ್ಣಿಗೆ ಡಿಮ್ಯಾಂಡ್ ಇರೋದ್ರಿಂದನ ಹುಡ್ಕೋಕೆ ಕಷ್ಟ ಆಗ್ತೈತಿ ಇವಾಗ. ಅಯ್ಯೋ ನೀನು ಹೇಳೋದಂತೂ ನಿಜ ಕಣ. ಎಲ್ಲಾನು ಹೋದ್ರೆ ಹೆಣ್ಣು ಕೇಳಕ್ಕೆ ಹೋದ್ರೆ ಅವ್ರು ಹೇಳೋದಕ್ಕೆ ತಲೆ ತಿರ್ಗಿ ಬೀಳ್ಬೇಕಣ, ಅಷ್ಟೊಂದು ಹೇಳ್ತಾರೆ. ಆ ನಿಮ್ಮ ಹುಡುಗ ಏನು ಓದಿದಾನೆ, ಏನು ಕೆಲಸ ಮಾಡ್ತಾನೆ, ಮನೆ ಕಡೆ ಎಷ್ಟು ಹೊಲ ಐತೆ, ಎಷ್ಟು ಜಮೀನು ಮಾಡಿದ್ದೀರಾ, ಮನೆ ಹೊಸದ ಹಳೇದ ಅಂತ ಎಲ್ಲ ಕೇಳ್ತಾರೆ ಕಣೋ. ಅಯ್ಯೋ ನನಗಂತೂ ಹೇಳಿ ಹೇಳಿ ಸಾಕಾಗೋಗುತ್ತೆ ಕಣ್ಲ. ಅದಕ್ಕೆ ಅರ್ಧ ನನಗಂತೂ ಬೇಜಾರಾಗ್ಬಿಟ್ಟೈತಿ, ಹೆಣ್ಣು ನೋಡೋಕೆ ಹೋಗೋದೇ ಬೇಡ ಅನ್ಸ್ಕೊಂಡೈತಿ ಹಂಗೇನೆ ನನಗಂತೂ. ನಮ್ಮಪ್ಪ ಇನ್ನೊಮ್ಮೆ ನೋಡಿದ್ರೆ ವಯಸ್ಸಾಗ್ತೈತೆ ಕಣಪ್ಪ, ನೋಡಿ ಯಾವ್ದನೋ ಒಂದು ಒಪ್ಕೊಳಪ್ಪ, ಮದುವೆ ಆಗಪ್ಪ ಅಂತಾರೆ. ಅವ್ರು ಈಟ್ಗೂ ಒಪ್ಕೋಬೇಕಲ್ಲ, ಅವ್ರು ಒಪ್ಕೊಂಡ್ರೆ ನಮ್ಗೆ ಇಷ್ಟ ಆಗಲ್ಲ, ಹ್ಞೂ ಅವ್ರಿಗೆ ಇಷ್ಟ ಆದ ನಮ್ಗೆ ಇಷ್ಟ ಆಗಲ್ಲ. ಈಗ ಹಿಂಗೆ ಆಗ್ತೈತಿ. ಅದು ಯಾವಾಗ ಏನು ಇನ್ನು ನನಗೆ ಕಂಕಣ ಬೆಳ ಕೂಡ್ ಬರ್ತೈತಿ ಅನ್ಕತೇನೋ ದೇವ್ರಿಗೆ ಗೊತ್ತು ಕಣ. ನನಗಂತೂ ಈ ಮದುವೆನೇ ಬೇಡ ಅಂತ ಬೇಜಾರಾಗ್ಬಿಟ್ಟೈತೆ ಕಣ. ಅಯ್ಯೋ ಬಿಡ್ಲ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ? ಏನು ಇರೋ ತಕ್ಕನ ಏನು ನಾವೇನು ಸಾಯುವಾಗ ಏನು ಹೊತ್ಕೊಂಡು ಹೋಗ್ಬೇಕಾ ಇರೋ ತಕ್ಕ ಚೆನ್ನಾಗಿ ಉಂಡ್ಕೊಂಡು ತಿನ್ಕೊಂಡು ಮಜಾ ಮಾಡ್ಕೊಂಡಿರೋಣ ಅಷ್ಟೇನೆ. ಹ್ಞೂ ಅದು ಸರಿ, ಮತ್ತೆ ನೀವೆಲ್ಲ ಹೋಗ್ತೀನಿ ಹೋಗ್ತೀನಿ ಅಂತಿದ್ರಿ ನೋಡೋಕ್ಕೆ, ಮತ್ತು ನಿಮ್ದೇನೈತ್ಲಾ? ಅಯ್ಯೋ ನಮ್ಮದು ಪ್ರಾಸೆಸಲ್ಲಿ ಐತೆ, ನಾವು ಹೆಚ್ಚಿನದಾಗಿ ಜಾಸ್ತಿ ತಲೆ ಕೆಡಿಸ್ಕೊಳಲ್ಲ ಅಷ್ಟೇ. Be happy no B P, ಬಿಂದಾಸ್ತಗಿರಿ ಅಷ್ಟೇನೆ. ಟೆನ್ಷನ್ ತಗೊಳಲ್ಲ ಕಣ ನಾವು ನಿಂತರನ. ನಿಮ್ಮ ಅಪ್ಪ ಅಮ್ಮ ಅಂದ್ರೇ ಸುಮ್ಮನೆ ತಲೆ ತಿಂತಾರೆ ಮದುವೆ ಮದುವೆ ಆಗು ಅಂತಂದು. ನಾವು ಹಂಗೆಲ್ಲಲ್ಲ, ಲೈಫಲ್ಲಿ ಚೆನ್ನಾಗೆಲ್ಲ ಎಂಜಾಯ್ ಮಾಡಬೇಕು, ಜೀವನದಾಗಿರತಕ್ಕ ಖುಷಿ ಖುಷಿಯಾಗಿರಬೇಕು, ಎಲ್ಲ ನೋಡಿ ಆಮೇಲೆ ಆದಮೇಲೆ ಮದುವೆ ಆಗ್ತೀವಿ. ಅಯ್ಯೋ ನಿನ್ ಬಿಡ್ಲ ರಮೇಶ, ನಿನ್ಗೇನು ಕಡಿಮೆ ಆಗಿತ್ತು? ನಿಮ್ಮ ಅಪ್ಪ ಅಮ್ಮನೂ ತುಂಬ ಶ್ರೀಮಂತರ ಇದ್ದಾರೆ ಅವಾಗಿಂದನೂ. ಹಾಂ ಮನೆ ಕಡೆ ಆಸ್ತಿ ಎಲ್ಲ ಚೆನ್ನಾಗಿದೆ. ಆ ನೀನಂದರೆ ಬೆಂಗಳೂರಲ್ಲಿ ಹೋಗಿ ಚೆನ್ನಾಗಿ ಓದ್ಬಿಟ್ಟು ಒಳ್ಳೆ ಸಾಫ್ಟ್ವೇರ್ ಸಾಫ್ಟ್ವೇರ್ ಕಂಪ್ನಿನಲ್ಲಿ ಕೆಲಸ ಮಾಡ್ಕೊಂಡು ಕೈ ತುಂಬ ಸಂಬಳ ತಗೊಂಡಿದ್ಯಾ. ಆ ಕೈಯಲ್ಲಿ ಬೈಕ್ ಇದೆ, ಕಾರ್ ಇದೆ, ಏನು ಬೇಕು? ನೀನು ನೋಡೋದಕ್ಕೂ ತುಂಬ ಚೆನ್ನಾಗಿದೀಯಾ. ಆ ಅವಾಗವಾಗ ಎಲ್ಲನ ಹೋಗಿ ದೇಶಗಳನ್ನೆಲ್ಲ ಸುತ್ಕೊಂಡ್ ಬರ್ತಾ ಇರ್ತೀಯ. ನಿನ್ಗೇನಪ್ಪ ಏನು ಕೊಡೋಕೇನು ಕ್ಯೂ ನಿಂತ್ಕೊಂತಾರೆ ಪಾಪ. ಸೀನನ್ಗೆ ಹೇಳು ಏನು ಮಾಡೋದು? ಹಾಂ ಓಹೋ ಹೋ, ಹದಿಹರೆಯದ ಯುವಕರು ಏನು ಕಟ್ಟೆ ಮೇಲೆ ಕುತ್ಕೊಂಡು ಆಳವಾಗಿ ಸಮೀಕ್ಷೆವಾಗಿ ಆ ವಿಚಾರ ಮಾಡ್ತಾ ಇದ್ದೀರಲ್ಲ. ಓಹೋ ಗೋವಿಂದ ಮಹಾಪ್ರಭುಗಳು ಬರ್ತಿದ್ದಾರೆ. ಗೋವಿಂದ ಮಹಾಪ್ರಭುಗಳಿಗಾಗಿ ಆಗಮನಕ್ಕಾಗಿ ಕಾಯುತ್ತಿದ್ದೇವೆ. ಬನ್ನಿ ಪ್ರಭುಗಳೇ, ಆಸನದ ಮೇಲೆ ಕೂತ್ಕೊಂಡು ಹಾಸೀನರಾಗಿರಿ. ಅಲ್ಲ ಕಂಡ್ರೆ ಹುಡುಗ್ಲ, ಏನೋ ಸುಮ್ಮನೆ ಕೂತ್ಕೊಂಡಾರ ಕಟ್ಟೆ ಮೇಲೆ ಮಾತಾಡ್ಸೋಣ ಅಂತಂದು ಬಂದ್ರೆ ನಾನು ಒಳ್ಳೆ ಕಾಮಿಡಿ ಪೀಸಾಗಿ ಮಾಡಾಕ್ತಿರಲ್ರಲ್ಲ, ಎಲ್ಲಿಗೆ ಹೋದ್ರು ನನ್ನನ್ನು ಯಾಕ್ರ ನಿಮ್ಮ ಕಣ್ಣಿಗೆ ನಾನು ಹೆಂಗೆ ಕಾಣ್ತೀನಲ್ಲ?
ಅಲ್ಲ ಕಣ್ಲ ಗೋವಿಂದ, ಮತ್ತೆ ನಾವು ತಲೆ ಕೆಡಿಸ್ಕೊಂಡು ಎಲ್ಲಿ ಹೆಣ್ಣುಗಳಿದಾವೆ, ಎಲ್ಲಿ ಹೋದ್ರೆ ಸೆಟ್ ಆಗ್ತವೆ, ಎಲ್ಲಿ ಹೋದ್ರೆ ಬೇಗ ಮದುವೆ ಆಗುತ್ತೆ ಅಂತ ಅಂದು ತಲೆ ಕೆಡಿಸ್ಕೊಂಡು ನಾವು ಬಂದು ಇಲ್ಲಿ ಯೋಚನೆ ಮಾಡ್ತಾ ಇದ್ರೆ, ನೀನು ಬಂದ್ಬಿಟ್ಟು ಅದೇ ರೀತಿ ಹೋಗ್ರು ಏನು ಬಂದು ಕಟ್ಟೆ ಮೇಲೆ ಕೂತಿದ್ದೀರ ಅಂತಂದ್ರೆ, ಮತ್ತೆ ಇಲ್ಲಿ ಚೆನ್ನಾಗಿತ್ತಪ್ಪ ತಣ್ಣಗೆ ಕುತ್ಕೊಂಡು ಮಾತಾಡೋಕ್ಕೆ ಅಂತಂದು ಬಂದು ಕುತ್ಕೊಂಡಪ್ಪ. ಅದನ್ನ ಬಿಟ್ಟು ನೀನು ಹಂಗಂತ ಕೇಳ್ತಿಲ್ಲಲ್ಲ. ಎಲ್ಲಿ ಕೂತ್ಕೊಂಡ್ರು ಈ ಜನಗಳು ಕುಂತ್ರು ಸೇರ್ಸಲ್ಲ, ನಿಂತ್ರು ಸೇರ್ಸಲ್ಲ, ಉಂಡ್ರು ಸಹಿಸಲ್ಲ, ಇಕ್ಕಿರು ಸಹಿಸಲ್ಲ ಅನ್ನಂಗೆ ಆಯ್ತೈತಿ. ಎಲ್ಲಿ ಕೂತ್ಕೊಂಡ್ರು ಈ ಜನಗಳು ಈ ಪ್ರಶ್ನೆ ಮಾಡೋದು ಮಾತ್ರ ಬಿಡೋದಿಲ್ಲ ನೋಡು.
ಈ ಗಂಡಸ್ರುಗಳಿಗೆ ಇನ್ನೇನು ಮಾಡಕ್ಕೆ ಕೆಲಸ ಇರಲ್ಲ ಮನೇಲಿ, ಬಂದ್ಬಿಟ್ಟು ಇಲ್ಲಿ ಕಟ್ಟೆ ಮೇಲೆ ಕುತ್ಕೊಂಡು ಹೋಗೋರು ಬರೋರ್ನೆಲ್ಲ ಹೆಂಗಸ್ರನ್ನ ಹೆಂಗಿದ್ದಾರೆ ಏನು ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡು ಕುಂತಿರ್ತವೆ. ಇವು ಏನು ಮಾಡ್ತಾವೋ ಏನು ಕತೆನೋ, ಒಂದು ಕೆಲಸ ಮಾಡಲ್ಲ ಏನಿಲ್ಲ, ಬರೀ ಅಂತರಿಂತ ಬಗ್ಗೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಮಾತಾಡ್ಕೊಂಡು ಕುತ್ಕೊಳ್ಳೋದೇ ಕೆಲಸ ಆಗುತ್ತೆ ಇವ್ರಿಗೆ.
ಅಯ್ಯೋ ಕುತ್ಕೊಳ್ರಪ್ಪ ಕುತ್ಕೊಳ್ರಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ಏನಂದರೆ ನಾನು ಒಂದು ನೈಂಟಿ ಈ ರಾಜ್ಯಕ್ಕೆ ತಿಕ್ಲು ರಾಜ್ಯಕ್ಕೆ ಒಂದು ಆ ಕಾಸನ್ನ ಕೊಡ್ತಾರೆ ಒಂದು ಐವತ್ತು ರೂಪಾಯಿ ಅಂತ ಅಂದ್ಬಿಟ್ಟು ಕೇಳಿ ಇಸ್ಕೊಂಡು ಹೋಗೋಣ ಅಂತಂದು ಬಂದೆ ಕಣಪ್ಪ. ಏನು ಬೇಜಾರು ಮಾಡ್ಕೊಬಿಡ್ರಿ, ಕೊಡಿ ಹೋಗಿ ಈಗ ಒಂದು ಫಿಫ್ಟಿ ರುಪೀಸ್ ಕೊಡಿ, ಒಂದು ನೈಂಟಿ ಹಾಕೊಂಡು ಹೋಗಿ ಈಗ ತಿಕ್ಲು ರಾಜ ಹಾಕೊಂಡು ಬರ್ತೀನಿ ಒಂದು ನೈಂಟಿನ. Please give me her fifty rupees. ಓಹೋ, ನೀನು ನಿನ್ನ ಬಟ್ಲರ್ ಇಂಗ್ಲೀಷು ಕೇಳೋಕ್ಕಾಗ್ದು. ಆಹಾ, ಏನೋ ಇಸ್ಕೋಬೇಕಾದ್ರೆ ಮಾತ್ರ ಐಸಿಕ್ ನೈಸ್ ಮಾಡ್ತಾನೆ. ನಡಿ, ನಮಗೆ ಇಲ್ಲೊಂದು ಸಿಗರೇಟ್ ಸೇದಕ್ಕೆ ದುಡ್ಡಿಲ್ಲ ಅಂತಂದರೆ ನಿನಗೆ ಇನ್ನು ಐವತ್ತು ರೂಪಾಯಿ ನಾವು ಇನ್ನು ಎಲ್ಲಿಂದ ಹೊಂದಿಸ್ಕೊಡ. ನಡಿ ನಡಿ, ನಿನ್ನ ಕೆಲಸ ಏನು ಬಂದಿದ್ದು ನೋಡ್ಕೊಂಡು ನಡೀತಾ ಇರು. ಅಯ್ಯೋ ಪ್ಲೀಸ್ ಕಣ್ರಣ ಕೊಡ್ರಿ ಅಣ್ಣ, ಹಂಗೆ ಅನ್ಬೇಡ್ರಿ ಕಣಣ್ಣ ದಯವಿಟ್ಟು. ಹೋಗ್ತಾ ಇರು ಸುಮ್ಮನೆ, ನಿನ್ನ ಕೆಲಸ ಏನು ನೋಡ್ಕೊಂಡು. ಹ್ಞೂ, ಏನು ಮಾಡೋಕ್ಕಾಗಲ್ಲ, ಬಂದಾರಿಗೆ ಸುಂಕವಿಲ್ಲ ಅಂದಂಗೆ ಸುಮ್ಮನೆ ಹೋಗ್ತಾ ಇರ್ಬೇಕಷ್ಟೇ. ಲೇ ಸೀನಾ, ನೀನು ಇನ್ಮೇಲಿಂದ ಹುಡುಗಿನ ನೋಡೋಕೆ ಹೋಗ್ಬೇಕಂದ್ರೆ ನೀನು ಯಾವಾಗಾದ್ರೂ ಆಗ್ಲೇಳು ನೀಟಾಗೆ ಕಟಿಂಗ್ ಮಾಡಿಸ್ಕೊಂಡು, ಶೇವಿಂಗ್ ಮಾಡಿಸ್ಕೊಂಡು, ಫೇಶಿಯಲ್ ಫೇಸ್ ವಾಶ್ ಮಾಡಿಸ್ಕೊಂಡು, ನೀಟಾಗಿ ಬಟ್ಟೆನ ಪ್ಯಾಂಟ್ ಶರ್ಟ್ ಐರನ್ ಮಾಡಿಸ್ಕೊಂಡು, ಇನ್ಸೆಟ್ ಮಾಡಿಸ್ಕೊಂಡು, ಶೂ ಹಾಕ್ಕೊಂಡು, ಬೈಕ್ ಮೇಲೆ ಸೆಂಟ್ ಹಾಕ್ಕೊಂಡು ನೀಟಾಗಿ ಜುಮ್ ಅಂತ ಹೋಗು. ಹೋಗಿ ಏನಪ್ಪ ಹುಡುಗ ಹೋಗ್ತಿದ್ದಂಗೆ ಅವ್ರು ನೋಡ್ಕೊಂಡು ಅನ್ಕೋಬೇಕು, ಯಾವುದೋ ಒಳ್ಳೆ ಹುಡುಗ ಕೆಲಸದಲ್ಲವನೇ ಅದಕ್ಕೆ ಹಿಂಗೆ ಬಂದಿದ್ದಾನೆ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಹುಡುಗ ಇರೋ ಶಿಸ್ತಿಗೇನೆ ಅವ್ರು ಏನು ಕೊಡ್ತಾರೆ. ನೀ ಸುಮ್ಮನೆ ಹೆಂಗಿರ್ತಿ ಹಂಗೇನೆ ಪಂಚೆ ಶರ್ಟ್ನಾಗೆ ಹೋಗೋಕೆ ಹೋಗ್ಬೇಡ, ಟವಲ್ ಹಾಕ್ಕೊಂಡು. ಈಗಿನ ಕಾಲದಾಗೆ ಪಂಚೆ ಶರ್ಟ್ ಹಾಕ್ಕೊಂಡು ಹೋದ್ರೆ, ನೀನು ಅವೆಲ್ ಚಪ್ಪಲಿ ಹಾಕೊಂಡು ಹೋದ್ರೆ, ಏ ಇವ್ನು ಯಾರೋ ಹಳ್ಳಿ ಗಮರ್ ಬಂದನ್ ಬಿಡತ್ತ ಅಂತ ಅಂದ್ಬಿಟ್ಟು ನಾವು ಬಂದು ನೋಡ್ಕೊಂಡು ಹೋಗ್ತಾನೆ, ಟೀ ಕುಡ್ದು ಉಪ್ಪಿಟ್ಟು ಕೊಟ್ಟರೆ ತಿಂದ್ಬಿಟ್ಟು ಹೋಗ್ತಾನೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ. ನೀನು ಇಪ್ಪಟ್ಟು ಹೋಗ್ಬೇಕ ಸತಿಗೆಲ್ಲ ನಾನು ನನಗೆ ಹೇಳು, ನಾನು ನಿನ್ನ ಜೊತೆಗೆ ಬರ್ತೀನಿ, ನಾನು ಹೇಳ್ಕೊಡ್ತೀನಿ ನಿನ್ಗೆ ಹೆಂಗೆ ಹೆಂಗಿರ್ಬೇಕು, ಹೆಂಗೆ ಹೆಂಗೆ ಮಾತಾಡ್ಬೇಕು ಅಂತ ಅಂದ್ಬಿಟ್ಟು. ಹ್ಞೂ ಕಡ್ಲ ಸೀನಾ, ನೀನು ರಾಮು ಹೇಳ್ದಂಗೆ ಮಾಡು. ಹ್ಞೂ, ನಿನಗೇನು ಕಡಿಮೆ ಆಗೈತೆ? ನಿನಗೇನು ಕಡಿಮೆ ಆಗಿಲ್ಲ. ಹಾಂ, ಹಳ್ಳಿ ಹಳ್ಳಿ ಮೇಷ್ಟ್ನಾಗೆ ಆ ರವಿಚಂದ್ರನ್ ಇದ್ದಾರಲ್ಲ, ಆ ಥರ ಇದೆಯಾ, ತೆಳ್ಳು ಬೆಳ್ಳು ಗುದ್ದಕ್ಕೆ ತುಂಬ ಚೆನ್ನಾಗಿದೆಯಾ, ಅವ್ರ ಥರನೇ ಹೇರ್ ಸ್ಟೈಲ್ ಇದೆ, ಅವ್ರ ಥರನೇ ಹೈಟ್ ಇದೆಯಾ, ಹಾಂ ಎಲ್ಲ ತುಂಬ ಚೆನ್ನಾಗಿದೆಯಾ. ನೀನೇನು ತಲೆ ಕೆಡಿಸ್ಕೊಬೇಡ. ಹ್ಞೂ, ನೀನು ಹಂಗೆ ಜ ರಾಮು ಜೊತೆಗೆ ಹೋಗು. ಹ್ಞೂ, ಏನಾದ್ರು ಹೆಣ್ಣು ನೋಡ್ಬೇಕಂದ್ರೆ ಹಂಗೂ ಏನಾನ ಆಗಿಲ್ಲ ಅಂದರೆ ನನಗೆ ಹೇಳು, ನನಗೂ ಹಂಗೂ ಕೆಲವ್ರು ಗೊತ್ತಿರೋರು ಇದ್ದಾರಲ್ಲ, ರೆಕಮೆಂಡ್ ಮಾಡ್ತೀನಿ ನಾನು, ಸ್ವಲ್ಪ ಹೇಳ್ತೀನಿ ಅವಾಗ, ಆಯಿತಾ?
ಹ್ಞೂ ಕಣ್ಲ ಮಗ, ನೀನು ಹೇಳ್ದಂಗೆ ಮಾಡ್ತೀನಿ ಇನ್ಮೇಲಿಂದ. ಏನಂದರೆ ನಾನು ಇಷ್ಟು ಅರ್ಜೆಂಟ್ ಮಾಡ್ತಾ ಇರ್ಲಿಲ್ಲ ಕಣ ಮದುವೆ ಮಾಡ್ಕೊಳಕ್ಕೆ. ಏನಂದ್ರೆ ನಮ್ಮ ಅಪ್ಪ ಅಮ್ಮನ ಬಲಂತಕ್ಕೋಸ್ಕರ ನಾನು ಇಷ್ಟು ಬೇಗ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡಿರೋದು. ಅವ್ರಿಗೆ ಏನೊಂದು ಆಸೆ, ನಿನ್ಗೊಂದು ಮಗನ ಮಗಳಾದ್ರೆ ನಾವು ಸಾಕು ಕೊಡ್ತೀವಲ್ಲ, ಹ್ಞೂ ನಾವು ಮೊಮ್ಮಗನ ಮೊಮ್ಮಗಳು ಬಂದರೆ ತುಂಬ ಖುಷಿಯಾಗಿರ್ತೀವಲ್ಲ ಅಂತಂದ್ಬಿಟ್ಟು ಅವ್ರಿಗೊಂದು ಆಸೆ ಅಷ್ಟೇನೆ. ನಮಗೂ ವಯಸ್ಸಾಯ್ತು, ಏನು ಬರ್ತಾ ಬರ್ತಾ ವಯಸ್ಸಾ ವಯಸ್ಸು ಬರುತ್ತಾ ಅಂತಂದು ಹೇಳ್ತಾರೆ. ಹ್ಮ್, ಈಗ ಆಗ್ಬಿಟ್ರೆ ಹೆಂಗೋ ಲೈಫ್ನಲ್ಲಿ ಸೆಟ್ಲ್ ಆದಂಗೆ ಆಗುತ್ತೆ. ಮನೇಲಿ ಎಲ್ಲ ನಾ ತಂದೆ ತಾಯಿಗಳಿದ್ದು ನಮ್ಮ ಮಕ್ಳು ಎಲ್ಲ ಬೆಳೆಸಿ ಸಾಕಿ ಕೊಟ್ಟರೆ ಅವರು ಅಜ್ಜಿ ತಾತ ಇದ್ರು ಅವ್ರಿಗೂ ಒಂಥರ ಒಳ್ಳೆ ಆ, ಬುದ್ಧಿ ಜ್ಞಾನ ಕಲ್ತ್ಕೊಂತಾರೆ ಮಕ್ಕಳು ಅನ್ನೋದು ಅವ್ರಿಗೊಂದು ಆಸೆ ಅಷ್ಟೇನೆ. ಅಷ್ಟು ಬಿಟ್ಟರೆ ಏನಿಲ್ಲ ಕಣ್ಲ. ಅಲ್ಲಡ್ರೋ ಗಡ್ಡಪ್ಪ ಬರ್ತೈತಿ, ಯಾಕೋ ನಮ್ಮ ಹತ್ರನೇ ಬರ್ತೈತಿ, ಏನೋ ಕೇಳಕ್ ಇರ್ಬೇಕು ಕಣ್ರೋ, ಗಡ್ಡಪ್ಪ ಈ ಕಡೆನೇ ಬರ್ತಾವನೆ. ಲೋ ಹುಡುಗ್ರ, ಬೀಡಿ ಏನೋ ಇಕ್ಕೊಂಡಿದ್ರಿ ಅಂದ್ರಲ್ಲ, ಬೀಡಿ ಇದ್ರೆ ಕೊಡ್ರೋ, ಬೆಳಿಗ್ಲಿಂದ ಸೇದ್ದೇನೆ ತಲೆ ಕೆಟ್ಟೋಯ್ತು ಕಣ್ರೋ ಮನೆಗೆ. ನಾನು ಸೇದ್ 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 ಹೊಗೆ ಕುಡಿಲಾರ್ದೆ ಅವರು ಬೀಡಿ ಬೆಂಕಿ ಪಟ್ಟಣ ಕಿತ್ತಿ ಬಚ್ಚಿ ಕೇಳಿದ್ರ ಕಣ್ಲ. ನಾನು ತಗ ತಗೊಂಬಂದ್ರೆ ಅಂಗಡಿಗೆ ಹೋಗಿ ದುಡ್ಡು ಇಲ್ಲ, ನಿಮ್ಮ ತೆಗೆ ನಾನು ಇದ್ರೆ ಕೊಡ್ರ, ಇಲ್ಲಾಂದ್ರೆ ಒಂದು ಹತ್ತು ರೂಪಾಯಿ ನನಗೆ ಕೊಡ್ರಲ್ಲ, ಹೋಗಿ ಅಂಗಡಿಗೆ ತಾಣ್ಸೈತಿ. ಅಯ್ಯೋ ತಾತ, ಆ ನಿನ್ನ ಆರೋಗ್ಯ ಚೆನ್ನಾಗಿರ್ಲಿ ಅಂತಂದ್ಬಿಟ್ಟು ನಿಮ್ಮ ಮನೆಯವ್ರು ಬೀಡಿ ಬೆಂಕಿ ಪಟ್ಟಣ ಕಿತ್ತಿ ಬಚ್ಚಿಕೊಂಡವ್ರೆ. ಅದನ್ನ ಬಿಟ್ಟು ತಿರ್ಗಾ ಬಂದು ನೀನು ಊರ ಹೊರಗಡೆ ಆ ಬೇರೆಯವ್ರ ಹತ್ರ ನೀನು ಬೀಡಿ ಬೆಂಕಿ ಪಟ್ಟಣ ಕೊಡಿಸ್ರಿ ಅಂತಂದು ಕೇಳಿದ್ರೆ ಹಾ ಅದು ತಪ್ಪು ತಾನೇ? ಹ್ಞೂ ನಾವು ಸೇದಲ್ಲ, ನಾವು ಬೀಡಿ ಸಿಗರೇಟು ಎಣ್ಣೆ ಗಿಣ್ಣೆ ನಮಗೇನು ಇಲ್ಲ ಚಟ. ಹ್ಞೂ ನೀನು ಅಂತರ್ನೇ ಹೋಗಿ ಕೇಳು, ನಮ್ಮನ್ನು ಬಂದು ಕೇಳಿದ್ರೆ. ಅಲ್ಲ ಕಣಪ್ಪ, ನಾನೇನೋ ನೀವು ಕಟ್ಟೆ ಮೇಲೆ ಕೂಕೊಂಡಿದ್ರಲ್ಲ, ಹ್ಞೂ ಏನಾನ ಇರುತ್ತೆ ಅಂತಂದು ಕೇಳಿದೆ ಕಣಪ್ಪ. ಹ್ಞೂ ಬಿಡು ಹೋಗ್ಲಿ. ಹ್ಞೂ ನೋಡು, ಹ್ಮ್, ಈ ಗಡ್ಡಪ್ಪನಿಗೆ ಮನೇಲಿ ಅವರು ಎಷ್ಟು ಕಾಳಜಿ ಮಾಡ್ತಾರೆ, ಆರೋಗ್ಯ ಚೆನ್ನಾಗಿರ್ಲಿ ತಾತ ಚೆನ್ನಾಗಿರ್ಲಿ ಅಂತಂದ್ಬಿಟ್ಟು. ಈ ತಾತ ಮನೇಲಿಂದ ಕೊಟ್ಟಿಲ್ಲದಕ್ಕೆ ಹೊರಗಡೆ ಬಂದ್ಬಿಟ್ಟು ಜನಗಳನ್ನ ಬೀಡಿ ಕೊಡಿಸ್ರಿ ಬೆಂಕಿ ಪಣ್ಣ ಕೊಡಿಸ್ರಿ ಅಂತಂದು ಬಂದೈತಿ. ಹ್ಞೂ ಏನು ಮಾಡೋಕ್ಕಾಗಲ್ಲ, ಇಷ್ಟೇ ಇವ್ರದ್ದು ಹಣೆ ಬರ. ಹ್ಞೂ ಏನಜ್ಜಿ ಹಿಂಗೆ ದಿಢೀರ್ನಂತ ಬಂದು ನಿಂತ್ಕೊಂಡಿದ್ದೀರಾ ಇಲ್ಲಿ?
ಏನಿಲ್ಲ ಕಣ್ರಪ್ಪ, ಹ್ಮ್, ಹಿಂಗೆ ಸುಮ್ಮನೆ ಹೋಗ್ತಿದ್ದೆ. ಏನು ಕಟ್ಟೆ ಮೇಲೆ ಕೂಕೊಂಡಿದ್ದೀರಲ್ಲ, ಹ್ಮ್ ಯಾತ ಒಂದಿಟ್ಟು ಎಲೆ ಅಟಿಕೆಗೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟಾರೆ ಅಂತಂದು ಕೇಳೋಣ ಅಂತಂದು ಬಂದೆ ಕಣಪ್ಪ.
ಅಲ್ಲ, ನಮ್ನೇನು ಅನ್ಕೊಂಡಿದಾರೆ ಏನೋ ಗೊತ್ತಿಲ್ಲ, ಇಲ್ಲಿ ಕಟ್ಟೆ ಮೇಲೆ ಕೂಕೊಂಡಾಗಿಂದ ನಿನ್ನೂ ಸೇರಿ ಇಲ್ಲಿಗೆ ಮೂರು ಜನ ಬಂದಿದ್ದಾರೆ. ಆ ಒಬ್ನ ಎಣ್ಣೆ ಕೊಡ್ಸಂತ ಬಂದಾನೆ, ಒಬ್ನು ಬೀಡಿ ಕೊಡ್ಸಂತ ಬಂದಾನೆ, ನೀನ್ ನೋಡಿದ್ರೆ ಎಲ್ಲಡಿಕೆ ದುಡ್ಡು ಕೊಡಂತಂದು ಬಂದಿದ್ಯಾ. ಇಲ್ಲಿ ನಮ್ಮೂರು ಹೆಂಗ್ ಕಾಣ್ತೀವಿ, ಏನು ಸೋಮಾರಿಗಳ ಥರ ಕಾಣ್ತೀವೇನು? ಹ್ಮ್, ಬರೇ ಬಂದು ಇಂಥ ಕೊಡ್ಸ್ರಿ ಅಂತ ಕೇಳ್ತಿರಲ್ಲ ನೀವು ನಮ್ಮನ್ನ. ಅಯ್ಯೋ ದೇವ್ರಿ, ಬರ್ರಿ, ನಮಗೆ ಕುತ್ಕೊಂಡಿರೋರಿಗೆ ಫಸ್ಟ್ ಬುದ್ಧಿ ಇಲ್ಲ, ಫಸ್ಟ್ ನಾವು ಈ ಜಾಗ ಖಾಲಿ ಮಾಡಬೇಕು.
ಅಯ್ಯೋ ಬಿಡ್ರಪ್ಪ, ಹ್ಮ್, ಇದ್ರೆ ಕೊಡ್ರಿ, ಇಲ್ಲಾಂದ್ರೆ ಇಲ್ಲ ಅನ್ನು. ಸುಮ್ಮನೆ ಇಲ್ದವನ್ನೆಲ್ಲ ಯಾಕೆ ಬಿಲ್ಡಪ್ಗಳು ತಗೊಂತೀರಾ? ಮೂರು ಜನ ಬಂದ್ರು ನಾಲ್ಕು ಜನ ಬಂದ್ರು ಅಂತ ಅಂದ್ಬಿಟ್ಟು ನಾವೇನೋ ಕೈಲಾಗಲ್ಲ ಏನೋ ಪಾಪ ಹುಡುಗರು ಬೆಂಗಳೂರಾಗ ಇದ್ದಾರೆ ಬಂದಿದ್ದಾರೆ, ಆ, ಕೊಡ್ತಾರೆ ಏನೋ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕೇಳಿರಿ ಎಲ್ಲ ಅಡ್ಕಿಗೆ ಅಂದ್ರೆ ನೀವು ಮೂರು ಜನ ಕೇಳಿರಿ ನಾಲ್ಕು ಜನ ಕೇಳಿರ ಅಂತಂದು ಹೇಳ್ತಿಲ್ಲ. ಹ್ಞೂ ಬಿಡಲ್ಲ ಪಾಪ, ಕೊಡೋಕ್ಕಾಗಲ್ಲ ಅಂದ್ರೆ ಕೊಡೋಕ್ಕಾಗಲ್ಲ ಅನ್ನು. ಅದು ಯಾಕೆ ನೀನು ಸುಮ್ಮನೆ ಎಲ್ಲ ಸುತ್ತಿ ಬಳಸಿ ಹೇಳ್ತೇಳು?
ನೋಡ್ಲ ರಾಮ, ನಿನ್ನ ಹೆಂಗಂತೈತವಜ್ಜಿ. ನಡೀರಿ, ನಮಗಿಲ್ಲಿ ಕುತ್ಕೊಂಡಿರೋರಿಗೆ ಬುದ್ಧಿ ಇಲ್ಲ. ನಾವೇನೋ ಪಾಪ ಸುಮ್ಮನೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಹೋಗೋಣ, ಟೈಮ್ ಪಾಸ್ ಕಳ್ಕೊಂಡು ಅಂತಂದು ಬಂದರೆ ಇಲ್ಲಿ ಊರವರೆಲ್ಲನ ಬಂದ್ಬಿಟ್ಟು ನಮ್ಮನ್ನ ಹ್ಮ್, ಎಣ್ಣೆ ಕೊಡ್ಸು, ಎಲಡಿಕೆ ಕೊಡ್ಸು, ಬಿಡಿ ಕೊಡ್ಸು ಅಂತ ಬರ್ತಾರೆ. ಸರಿ, ನೆಕ್ಸ್ಟ್ ಟೈಮ್ ಸಿಗೋಣ, ಬನ್ನಿ ಹೋಗೋಣ. ಈ ಕಟ್ಟೆ ಮೇಲೆ ಕುತ್ಕೊಂಡ್ರೆ ಸೋಮಾರಿ ಕಟ್ಟೆ ಅಂದ್ಕೊಂಡೆ ಅಂದ್ಕೊಂಡು ಎಲ್ಲರೂ ಊರವರೆಲ್ಲ ಬಂದ್ಬಿಟ್ಟು ನಮ್ಮನ್ನು ಕೇಳ್ತಾನೆ ಇರ್ತಾರೆ. ಹ್ಞೂ ನೋಡಿದ್ರಲ್ಲ ವೀಕ್ಷಕರು ವೀಡಿಯೋನ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರು ಕೂಡ ವಾಟ್ಸಪ್, ಫೇಸ್ಬುಕ್ ಅಂತ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು, ನಮಸ್ಕಾರ.